ಹಾಸನದಲ್ಲಿ ನಿನ್ನೆ 3 ಜನರಿಗೆ ಹೃದಯಾಘಾತವಾಗಿದೆ. ಹಾಸನದಲ್ಲಿ ಹೃದಯಾಘಾತದಿಂದ ಸರಣಿ ಸಾವಾಗಿದೆ. ಹಾಸನದಲ್ಲಿ ನಿನ್ನೆ ಒಂದೇ ದಿನ 3 ಜನ ಸಾವನ್ನಪ್ಪಿದ್ದಾರೆ. ಹಾಸನದಲ್ಲಿ ನಿನ್ನೆ 3 ಜನರಿಗೆ ಹೃದಯಾಘಾತ ಸಂಭವಿಸಿದೆ. ಇನ್ನು ಒಂದೇ ದಿನಕ್ಕೆ ಹಾಸನದಲ್ಲಿ 3 ಜನ ಹೃದಯಾಘಾತದಿಂದ ಸಾವಿಗೀಡಾಗಿದ್ದಾರೆ. 52 ವರ್ಷದ ಸಣ್ಣಪ್ಪ ಶೆಟ್ಟಿ, 53 ವರ್ಷದ ಸಂಪತ್, 70 ವರ್ಷದ ವಿರೂಪಾಕ್ಷ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಹಾಸನದಲ್ಲಿ ಹೃದಯಾಘಾತಕ್ಕೆ ನಿನ್ನೆ 3 ಜನ ಸಾವನ್ನಪ್ಪಿದ್ದು, ಮಟ್ನಳ್ಳಿ ಗ್ರಾಮದ ಸಣ್ಣಪ್ಪ ಶೆಟ್ಟಿ ಸಾವನ್ನಪ್ಪಿದ್ದು, ಇನ್ನು ಕರಿಗೌಡ ಕಾಲೋನಿಯ ಸಂಪತ್ ಕೂಡ ಸಾವನ್ನಪ್ಪಿದ್ದಾರೆ. ಚಿಕ್ಕನಾಯಕನಹಳ್ಳಿ ನಿವಾಸಿ ವಿರೂಪಾಕ್ಷ, 70 ವರ್ಷದ ವಿರೂಪಾಕ್ಷ ಕೂಡ ಹೃದಯಾಘಾತದಿಂದ ನಿನ್ನೆ ಸಾವನ್ನಪ್ಪಿದ್ದಾರೆ. ಹಾಸನದಲ್ಲಿ ಇದುವರೆಗೂ ಕೂಡ 42 ದಿನಗಳಲ್ಲಿ ಹೃದಯಾಘಾತಕ್ಕೆ 29 ಜನ ಸಾವನ್ನಪ್ಪಿದ್ದಾರೆ. ಇನ್ನು ನಿಲ್ಲದ ಹೃದಯಾಘಾತ ಮರಣ ಮೃದಂಗವನ್ನ ಬಾರಿಸಿದೆ. ಹೃದಯ ಆಘಾತ ಸಾವಿ ನಿಗೂಢ ಅಂತ ಹೇಳಿ ಕಾಣಿಸ್ತಾ ಇದೆ. ಇನ್ನು ಒಂದ್ ಕಡೆ ಕೋವಿಡ್ ಲಸಿಕೆ ಸೇಫ್ ವರದಿ ಬಹಿರಂಗ ಕೂಡ ಆಗಿದೆ. ಜಯದೇವ ತಜ್ಞರು ಕೂಡ ICMR ಮತ್ತು AIIMS ವರದಿಯ ಪ್ರಕಾರ ಹಾಸನ ಮೃತರ ಮನೆಗಳಿಗೆ ತಜ್ಞರ ತಂಡ ಈಗಾಗಲೇ ಕೂಡ ಭೇಟಿಯನ್ನ ನೀಡಿದ್ದಾರೆ. ಇನ್ನು ಹಾಸನದಲ್ಲಿ ಸರಣಿ ಅಪಘಾತಗಳನ್ನ ನೋಡ್ತಾ ಇರ್ಬೋದು ನೀವು. ಒಟ್ಟು ಸರಣಿ ಹೃದಯಾಘಾತಕ್ಕೆ ಸಂಬಂಧಪಟ್ಟಂತೆ ಹೃದಯಾಘಾತಕ್ಕೆ ನಿನ್ನೆ ಒಂದೇ ದಿನ 3 ಜನ ಬಲಿಯಾಗಿದ್ದಾರೆ. ಇನ್ನು 45 ದಿನಗಳಲ್ಲಿ 29 ಜನ ಹಾಸನದಲ್ಲಿ ಮೃತಪಟ್ಟಿದ್ದಾರೆ. ಇನ್ನು ಇದಕ್ಕೆ ಏನ್ ಕಾರಣ ಅನ್ನೋದು ಇನ್ನೂ ಕೂಡ ಮಾಹಿತಿ ಲಭ್ಯವಾಗಿಲ್ಲ. ಹಾಸನದಲ್ಲಿ ಸಾಕಷ್ಟು ಜನ, ಅದರಲ್ಲಿಯೂ ಕೂಡ ವಯಸ್ಕರರು ಹಾಗೆ ಯಂಗ್ ಏಜ್ ಅವರು ಕೂಡ ಸಾಕಷ್ಟು ಜನ ಮೃತಪಟ್ಟಿದ್ದಾರೆ. 45 ದಿನಗಳಲ್ಲಿ 29 ಜನ ಹಾಸನದಲ್ಲಿ ಹೃದಯಾಘಾತದಿಂದ ಮೃತಪಟ್ಟಿರುವಂತದ್ದು. ಇನ್ನು ಹೆಚ್ಚಾದ ಹೃದಯಾಘಾತಕ್ಕೆ ಆತಂಕ ಏನನ್ನೋದು ಇನ್ನೂ ಕೂಡ ತಿಳಿದು ಬಂದಿಲ್ಲ. ಒಟ್ಟು ಹಾಸನದಲ್ಲಿ ನಿನ್ನೆ ಒಂದೇ ದಿನಕ್ಕೆ 3 ಜನ ಬಲಿ ಪಡ್ಕೊಂಡಿದ್ದಾರೆ, ಹೃದಯಾಘಾತದಿಂದ ಬಲಿಯಾಗಿದ್ದಾರೆ. 52 ವರ್ಷದ ಸಣ್ಣಪ್ಪ ಶೆಟ್ಟಿ, 53 ವರ್ಷದ ಸಂಪತ್, 70 ವರ್ಷದ ವಿರೂಪಾಕ್ಷ ಅವರು ನಿನ್ನೆ ಒಂದೇ ದಿನಕ್ಕೆ ಈ 3 ಜನ ಹೃದಯಾಘಾತದಿಂದ ಸಾವನ್ನಪ್ಪಿರುವಂತದ್ದು. ಹಾಸನದಲ್ಲಿ 42 ದಿನಗಳಲ್ಲಿ ಹೃದಯಾಘಾತಕ್ಕೆ 29 ಜನ ಸಾವಿಗೀಡಾಗಿದ್ದಾರೆ. ಇನ್ನು ಈ ಹೃದಯಾಘಾತಕ್ಕೆ ಏನ್ ಕಾರಣ ಎನ್ನುವುದು ಇನ್ನೂ ಕೂಡ ಮಾಹಿತಿ ಲಭ್ಯವಾಗಿಲ್ಲ. ಈ ಹೃದಯಾಘಾತನೇ ನಿಗೂಢ ಅಂತಾನೆ ಹೇಳ್ಬೋದು. ಅದರಲ್ಲಿಯೂ ಕೂಡ ಈ ಹಾಸನ ಡಿಸ್ಟಿಕ್ ನಲ್ಲಿ ಸಾಕಷ್ಟು ಜನ ಕೂಡ ಹೃದಯಾಘಾತಕ್ಕೆ ಸಾವನ್ನಪ್ಪಿರುವಂತದ್ದು. ಈ ಸಾವಿಗೆ ಏನ್ ಕಾರಣ ಅನ್ನೋದು ಇನ್ನೂ ಕೂಡ ತಿಳಿದು ಬಂದಿಲ್ಲ.
ಹಾಸನ ಮೃತರ ಮನೆಗಳಿಗೆ ತಜ್ಞರು ಕೂಡ ಈಗಾಗಲೇ ಭೇಟಿ ನೀಡಿ ಹೆಚ್ಚಾದ ಹೃದಯಾಘಾತದ ಆತಂಕ, ಹೃದಯಾಘಾತದ ಸಾವಿನ ಯಾತ್ರೆ ನಿಲ್ಲೋ ಲಕ್ಷಣಗಳು ಕೂಡ ಇಲ್ಲಿ ಕಾಣಿಸ್ತಾ ಇಲ್ಲ. ಹಾರ್ಟ್ ಅಟ್ಯಾಕ್ ಹೆಮ್ಮಾರಿ ಬೆನ್ನತ್ತಿದ ಬೇತಾಳದಂತೆ ಇಲ್ಲಿ ಕಾಡ್ತಾ ಇದೆ. ದಿನೇ ದಿನೇ ಕೂಡ ಹೃದಯ ಬಡಿತ ನಿಲ್ಲೋರ ಸಂಖ್ಯೆ ಕೂಡ ಹೆಚ್ಚಾಗ್ತಾನೆ ಇದೆ. ಸುಳಿವೇ ಇಲ್ಲದ ಕುಂತಲ್ಲೇ ಕುಂತ್ರು ನಿಂತಲ್ಲೇ ಉಸಿರನ್ನ ಚೆಲ್ತಾ ಇದ್ದಾರೆ. ಸುಳಿವೇ ಇಲ್ಲದೆ ಕುಂತಲ್ಲೇ ಕುಂತವರು ನಿಂತಲ್ಲೇನೆ ಹಾರ್ಟ್ ಅಟ್ಯಾಕ್ ನಿಂದ ಬಳಲ್ತಾ ಇದ್ದಾರೆ. ಹಾಸನದಲ್ಲಿ 42 ದಿನಗಳಲ್ಲಿ ಹೃದಯಾಘಾತಕ್ಕೆ 29 ಜನ ಬಲಿಯಾಗಿದ್ದಾರೆ. ಇನ್ನು ಆತುರಾತುರದಲ್ಲಿ ಕೊರೋನಾ ಲಸಿಕೆಗೆ ಅಧಿಕೃತ ಅನುಮೋದನೆಯನ್ನ ಕೊಟ್ಟಿದ್ದೇ ಕಾರಣ ಎಂಬ ಪ್ರಶ್ನೆ ಇಲ್ಲಿ ಮೂಡಿರುವಂತದ್ದು. ಹಾರ್ಟ್ ಅಟ್ಯಾಕ್ ಹೆಮ್ಮಾರಿ ಬೇತಾಳದಂತೆ ಕಾಡ್ತಾ ಇದೆ. ದಿನ ದಿನ ದಿನಕ್ಕೆ ಹೃದಯ ಬಡಿತ ನಿಲ್ಲೋರ ಸಂಖ್ಯೆ ಕೂಡ ಹೆಚ್ಚಾಗ್ತಾನೆ ಇದೆ. ಇನ್ನು ಸುಳಿವೇ ಇಲ್ಲದೆ ಕುಂತಲ್ಲೇ ಕುಂತವರು ನಿಂತಲ್ಲೇ ನಿಂತವರು ಹೃದಯಾಘಾತದಿಂದ ಉಸಿರನ್ನ ಚೆಲ್ತಾ ಇದ್ದಾರೆ. ಇನ್ನು ಹಾಸನದಲ್ಲಿ 42 ದಿನಗಳಲ್ಲಿ, ಜಸ್ಟ್ 42 ದಿನಗಳಲ್ಲಿ ಹೃದಯಾಘಾತಕ್ಕೆ 29 ಜನ ಬಲಿಯಾಗಿದ್ದಾರೆ. ಆತುರ ಆತುರದಲ್ಲಿ ಕೊರೋನಾ ಲಸಿಕೆಗೆ ಅಧಿಕೃತ ಅನುಮೋದನೆಯನ್ನ ಕೊಟ್ಟಿದ್ಯಾಕೆ ಎಂಬ ಪ್ರಶ್ನೆ ಇಲ್ಲಿ ಮೂಡಿರುವಂತದ್ದು. ಕೋವಿಡ್ ಲಸಿಕೆ ಸೇಫ್ ಹೌದಾ ಅಲ್ವಾ ಅನ್ನೋದನ್ನ ನೋಡೋದಾದ್ರೆ, ಇನ್ನು ಹೃದಯಾಘಾತಕ್ಕೆ ಅತಿಯಾದ ತೂಕ, ಧೂಮಪಾನ, ಫಾಸ್ಟ್ ಫುಡ್, ಅನುವಂಶೀಯತೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಏನು ಜೀವನ ಶೈಲಿ ಹೃದಯಾಘಾತಕ್ಕೆ ಕಾರಣ ಆಗಿರಬಹುದು. ಅತಿಯಾದ ಬೊಜ್ಜು, ಮಾಂಸ ಸೇವನೆ, ಹಾಗೆ ಮದ್ಯಪಾನ, ಅತಿಯಾದ ಮಾಂಸ ಸೇವನೆಯಿಂದ ಕೂಡ ಇದು ಹೃದಯಾಘಾತಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಇನ್ನು ಅದೇ ರೀತಿಯಾಗಿ ಹೃದಯಾಘಾತದಿಂದ ದಿಢೀರ್ ಸಾವುಗಳಿಗೆ ಲಸಿಕೆನೇ ಕಾರಣ ಅಲ್ಲ ಅಂತ ಒಂದ್ ಕಡೆ ಹೇಳ್ತಾ ಇದ್ರೆ, ಜೀವನ ಶೈಲಿ ಹಾಗೂ ಆಹಾರ ಪದ್ಧತಿ ಹೃದಯಾಘಾತಕ್ಕೆ ಕಾರಣ ಅಂತ ಇನ್ನೊಂದ್ ಕಡೆ ಹೇಳ್ತಾ ಇದ್ದಾರೆ. ಇನ್ನು ಕೆಲ ಕಾಯಿಲೆಗಳ ಕಾರಣಕ್ಕೂ ಕೂಡ ಹೃದಯಾಘಾತಗಳು ಸಂಭವಿಸುತ್ತವೆ. ಕೆಲ ಕಾಯಿಲೆ ಇದ್ರೂ ಕೂಡ ಹೃದಯಾಘಾತ ಆಗೋ ಸಂಭವವಿದೆ. ಹೃದಯಾಘಾತಕ್ಕೆ ಅತಿಯಾದ ತೂಕು, ಅತಿಯಾದ ಮದ್ಯಪಾನ, ಅತಿಯಾದ ಮಾಂಸ ಸೇವನೆಯಿಂದ ಕೂಡ ಆಗುತ್ತೆ. ಫಾಸ್ಟ್ ಫುಡ್, ಅನುವಂಶೀಯತೆ ಕಾರಣ ಕೂಡ ಇರಬಹುದು ಅಂತ ಹೇಳಲಾಗಿದೆ. ಜೀವನ ಶೈಲಿ ಹೃದಯಾಘಾತಕ್ಕೆ ಕಾರಣ ಆಗಿರಬಹುದು. ಜೀವನ ಶೈಲಿ ನಾವು ಯಾವ ರೀತಿಯಾಗಿ ಇರ್ತೀವಿ, ಯಾವ ರೀತಿಯಾಗಿ ತಿಂತೀವಿ, ಯಾವ ರೀತಿಯಾಗಿ ಸೇವನೆ ಮಾಡ್ತೀವಿ ಅನ್ನೋದು ಕೂಡ ಇದೊಂದು ಕೂಡ ಹೃದಯಾಘಾತಕ್ಕೆ ಕಾರಣ ಆಗಿರಬಹುದು. ಅತಿಯಾದ ಮಾಂಸ ಸೇವನೆಯಿಂದ ಕೊಲೆಸ್ಟ್ರಾಲ್ ಕೂಡ ಹೆಚ್ಚಳವಾಗುತ್ತೆ. ಕೋವಿಡ್ 19 ಲಸಿಕೆಯಿಂದ ಹೃದಯಾಘಾತ ಆಗಿಲ್ಲ. ಇನ್ನು ಕೋವಿಡ್ ಲಸಿಕೆಯಿಂದ ಹೃದಯಾಘಾತ ಆಗಿಲ್ಲ, ಕೋವಿಡ್ ಲಸಿಕೆಯಿಂದಾಗಿ ಹೃದಯಾಘಾತ ಆಗ್ತಾ ಇಲ್ಲ ಅಂತ ಈಗಾಗಲೇ ಡಾಕ್ಟರ್ ಕೂಡ ಮಾಹಿತಿಯನ್ನ ನೀಡಿದ್ದಾರೆ. ಹೃದಯಾಘಾತದಿಂದ ದಿಢೀರ್ ಸಾವುಗಳಿಗೆ ಲಸಿಕೆಗೆ ಕಾರಣವಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ಇದರಲ್ಲಿ ಜೀವನ ಶೈಲಿ, ಆಹಾರ ಪದ್ಧತಿ ಹೃದಯಾಘಾತಕ್ಕೆ ಕಾರಣ ಇರಬಹುದು ಅಂತ ಹೇಳಲಾಗುತ್ತೆ. ಕೆಲ ಕಾಯಿಲೆಗಳ ಕಾರಣಕ್ಕೂ ಕೂಡ ಹೃದಯಾಘಾತಗಳು ಆಗುವ ಎಲ್ಲಾ ಸಂಭವನೀಯನ್ನ ನೋಡಬಹುದು. ಹೃದಯಾಘಾತಕ್ಕೆ ಅತಿಯಾದ ತೂಕ, ಅತಿಯಾದ ಧೂಮಪಾನ, ಅತಿಯಾದ ಜೀವನ ಶೈಲಿಯೂ ಕೂಡ ಕಾರಣ ಆಗಿರಬಹುದು.